Hi all, welcome to L R 's View channel. Noise smart watch ಹೇಗಿದೆ ಈ ವಿಡಿಯೋದಲ್ಲಿ ನೋಡಿ. ಹಾಗೆ ಬ್ಲೂಟೂತ್ ಕಾಲಿಂಗ್ ವಾಚ್ ಆಗಿರೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಯಾವ್ದು ತೊಗೋಬೇಕು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಇದು ಮೊಬೈಲ್ ಫೋನ್ ನೀವು ಒಂದು ತರ್ಟಿ ತೌಸಂಡ್ ರೇಂಜಿಗೆ ತೊಗೊಂಡ್ರೆ ಇದನ್ನ ಫ್ರೀಯಾಗಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಲಿಲ್ಲ ಅಂತ ಅಂದರೆ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇದರ ಪ್ರೈಸ್ ಬಂದು two thousand five ninety nine ರುಪೀಸ್ಗೆ ನಿಮಗೆ ಸಿಗುತ್ತೆ. One point nine six display ಆಗಿದೆ ಮತ್ತು ಎ ಐ ವಾಯ್ಸ್ ಅಸಿಸ್ಟೆಂಟ್ ಇರೋದ್ರಿಂದ ಮತ್ತು ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಸೆವೆನ್ ಡೇಸ್ ನಿಮಗೆ ಇದು ಬ್ಯಾಟ್ರಿ ಪಿಕಪ್ ಕೊಡುತ್ತೆ, ನಿಜವಾಗ್ಲೂ ಚೆನ್ನಾಗಿದೆ. ಒನ್ ಫಿಫ್ಟಿ ಪ್ಲಸ್ ವಾಚ್ ಫೇಸಸ್ನ ನೀವು ಚೇಂಜ್ ಮಾಡ್ಕೊಬೋದು. ಮೆಟಾಲಿಕ್ ಫಿನಿಶ್ ಇರೋದ್ರಿಂದ ನಿಮಗೆ ಡೈಲಿ ಯೂಸ್ಗೆ ಬೆಸ್ಟ್ ವಾಚ್ ಇದು. ಮತ್ತು ಇದರ heart rate monitor, activity tracker ಎಲ್ಲ ಕೂಡ ಇರುತ್ತೆ. ಕ್ಯಾಲೋರಿ ಟ್ರ್ಯಾಕರು ಎಲ್ಲ ಕೂಡ ನಿಮಗೆ ಡೈಲಿ ಯೂಸ್ ಮಾಡೋರಿಗೆ ಇದು ಹೆಲ್ಪ್ ಆಗುತ್ತೆ. ಈ ಇದರ ವೆಯ್ಟ್ ಬಂದು ಫಾರ್ಟಿ ಫೈವ್ ಗ್ರಾಮ್ ಇದೆ ಮತ್ತು ತುಂಬಾ ಚೆನ್ನಾಗಿದೆ. ಇದ್ರ ಕಲರ್ ನಾವು ಬ್ಲ್ಯಾಕ್ ತೊಗೊಂಡಿದ್ವಿ, ನಿಮಗೆ ಇದರ ಕಲರ್ ಕೂಡ ಅವೈಲಬಲ್ ಇರುತ್ತೆ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಇದರ ವಾರಂಟಿ ಬಂದು ಒನ್ ಇಯರ್ ಇರುತ್ತೆ. ಸೊ ಯೂಸ್ ಮಾಡಿ, ಡೈಲಿ ಯೂಸ್ ಮಾಡೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಇದು ವುಮೆನ್ ಮತ್ತು ಮೆನ್ ಎಲ್ಲರಿಗೂ ಕೂಡ ಇದು ಸೂಟ್ ಆಗುತ್ತೆ. ಮಲ್ಟಿಪರ್ಪಸ್ ಸ್ಪೋರ್ಟ್ಸ್ಗೂ ಕೂಡ ಇದು ಯೂಸ್ ಮಾಡ್ಕೊಬೋದು. ಈ ವಾಚು ತುಂಬ ಜನ ಯೂಸ್ ಮಾಡಿದರೆ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ನನಗಂತೂ ತುಂಬಾ ಇಷ್ಟ ಆಯಿತು. ಬ್ಲ್ಯಾಕ್ ಕಲರ್ ಅಂತೂ ಆಲ್ವೇಸ್ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಬೆಲ್ಟ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಸ್ಲಿಮ್ ಆಗಿದೆ. ಸೊ ನೋಡೋಕ್ಕೂ ಕೂಡ ಲುಕ್ ತುಂಬ ಚೆನ್ನಾಗಿದೆ. ಈ ವಾಚ್ ನಿಮಗೆ ಇಷ್ಟ ಆದರೆ ನಾನು ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಪರ್ಚೇಸ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಇದಕ್ಕೆ ನೀವು ತೊಗೊಂಡಾಗಲೇ ನೀವು ಇದಕ್ಕೆ ಸ್ಕ್ರೀನ್ ಗಾರ್ಡ್ ಕೂಡ ಹಾಕ್ಸ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಅದ್ರ ಮೇಲೆ ಕ್ರ್ಯಾಚಸ್ ಅಥವಾ ಮಾರ್ಕ್ಗಳಾದರೆ ಅದು ಚೆನ್ನಾಗಿ ಕಾಣೋದಿಲ್ಲ. ನನ್ನ ಚಾನಲಲ್ಲಿ ಇನ್ನೂ ತುಂಬ ವೀಡಿಯೋಸ್ಗಳಿದೆ, ಹೋಗಿ ಚೆಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.